ಶಾಸ್ತ್ರ ಪುರಾಣ ಕೇಳತಮ್ಮ ಶ್ರಾವಣ ತಿಂಗಳದಾಗ. ಶಾಸ್ತ್ರ ಪುರಾಣ ಕೇಳತಮ್ಮ ಶ್ರಾವಣ ತಿಂಗಳದಾಗ. ಜನಕ ರಾಜ ಕೇಳ್ತಿದ್ದು ನಿಷ್ಠ ಗುರುವಿನ ಮ್ಯಾಗ. ರಾಜವಾಡಕ್ಕ ಬೆಂಕಿ ಹತ್ತಿ ಬಂದು ಹೇಳಿದ್ರಂತ ಆಮೇಲೆ ಬರ್ತೀನಿ ಹೋಗ.
ಧರಣಿ ಕ್ಯಾಸುದ ಭಕ್ತಿ ಬಹಳ ವಿಶ್ವನಾಥನ ಮ್ಯಾಗ. ಪಾದಯಾತ್ರ ಮಾಡುತ್ತ ಬಂದು ಗುಡಾಗ ಹೊರದಾಗ. ಬಸೂರು ಸಮಯ ಸಾಧೆ ಬಂದು ಧರಣಿ ಕೋಶಿನ ಹಲದಾಗ ಶ್ರವಣದ ಭವನಿಗ. ಕೃಷ್ಣ ಹುಟ್ಟಿ ಬಂದು ಮಥುರಾ ಜೇಲದಾಗ. ವಸುದೇವ ದೇವಕಿಗೆ ಸಿಟ್ಟೈತು ಮನದಾಗ. ಉಕ್ಕಿನ ಕೀಲಿ ಕಡಲು ಬಿಟ್ಟು ಎಲ್ಲ ನದಿ ತುಂಡುಗೈತು ಬಂದ ಗೋಕುಲದಾಗ. ಕಾಳಿಂಗ ಸರ್ಪ ಬಂದರ್ ಕೇಳಿ ಮಾರಿ ಹಣ್ಣಿನಾಗ.
ಮಾಸ್ತರ,
ಯಾಕ್ರಿ ತಾಯಿಲ್ ಮೈಕ
ಕಾಳಿಂಗ ಸರ್ಪ
ಎಲ್ಲಿ ಬಂದ್ರಿ
ಅದು ಬಾರಿ ಹಣ್ಣಿನ ಒಳಗೆ ಬಂತು.
ಮಹಾರಾಜ್ರ?
ಹೇಳ್ರಿ.
ಬಾರಿ ಹಣ್ಣ ಸಾಣದು, ಕಾಳಿಂಗ ಸರ್ಪ ಅಪ್ಪಾಟ ದ್ವಾಡದು.
ಹೌದು,
ಅಟ್ಟು ದ್ವಾಡದಿಟ್ಟು ಸಣ್ಣ ಹಣ್ಣಿನೊಳಗೆ ಹೆಂಗ ಬಂದಿರ್ಬೇಕು?
ಅದಕ್ಕೆ ಕಾರಣ
ಏನದ ಕಾರಣ ಅಂತದು?
ಪರೀಕ್ಷಿತ ರಾಜ ಬ್ಯಾಟಿಗೆ ಹೋಗ್ತಿದ್ದ.
ಏನೋ ಪರೀಕ್ಷಿತ್ ರಾಜ ಬ್ಯಾಟಿಗೆ ಹೋಗ್ತಿದ್ದ.
ಒಂದು ದಿವಸ ಸುಖಾಮುಖಿ ಆಯ್ತು ಇವನಿಗೆ,
ಒಂದು ದಿವಸ ಅಂದ್ರೆ ದಿನಾನೇ ಹೋಗ್ತಿದ್ದ ಬ್ಯಾಟಿಗೆ.
ದಿನ ಹೋಗ್ತಿದ್ದ.
ಹಾ, ರಾಜರ ಕೆಲಸ.
ಒಂದು ದಿವಸ ಸುಖಾಮುಖಿ ಆಯ್ತು.
ಸುಖಮುಖಿ ಅಂದ್ರೆ ಹೆಂಗ?
ದಿನ ಹಾಕೊಳ್ಳೋ ಕಿರೀಟ ತಪ್ಪಿ ಮತ್ತೊಂದು ಕಿರೀಟ ಹಾಕೊಂಡ.
ಏನೋ ತನ್ನ ಕಿರೀಟ ದಿನ ಹಾಕೊಳ್ಳೋದ ಬಿಟ್ಟು
ಇನ್ನೊಂದು ಹಾಕೊಂಡ.
ಇನ್ನೊಂದಂದ್ರೆ ಯಾರ್ದದು?
ಅದು ಜರಾಸಂಧನು ಯುದ್ಧ ಮಾಡಿ ಎಷ್ಟೋ ತನ್ನ ರಾಜ್ಯದೊಳಗೆ ಕಿರೀಟ ಬಿದ್ದಿವು.
ಹಾ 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 ಹಾ
ಅದು ವಿಚಾರ ಮಾಡಲಾದ ತನ್ನ ಕಿರೀಟ ಬಿಟ್ಟು
ತಲೆ ಮೇಲೆ ತಂದೆ ಅಂತ ಹೇಳಿ ಹಾಕೊಂಡ.
ಯಾರು ಹಾಕೊಂಡ? ಜರಾಸಂಧನ ಕಿರೀಟ ಹಾಕೊಂಡು ಬ್ಯಾಟಿಗೆ ಹೋದ.
ಹೋಗಲ್ಲ, ಯಾನ್ ತೊಂದ್ರಿ ಅದ?
ಜಂಗಲದೊಳಗ ಸರಂಗಿ ಅಲ್ಲಿ ಯಾರು ಗೊತ್ತಿರೋ ತಪಸ್ಸರಿಗೆ ದಿನಂಪ್ರತಿ ಆ ಜಂಗಲದೊಳಗ ಹೋಗ್ತಿದ್ದ.
ಯಾರು?
ಆ ಜಂಗಲದೊಳಗ ಋಷಿ ತಪಸ್ಸರಿದ್ದ. ಯಾವ ಋಷಿ ಅಂದ್ರೆ ಶಮಿಕ ಋಷಿ ತಪಸ್ಸರಿ ಕೂತಿದ್ದ.
ಹೌದು.
ಅವನಿಗೆ ದಿವಸ ನಮಸ್ಕಾರ ಮಾಡಿ ಬ್ಯಾಟಿ ಆಡ್ತಿದ್ದ.
ಏನೋ ನಿತ್ಯ ಬ್ಯಾಟಿಗೆ ಹೋಗ್ಬೇಕಾದ್ರೆ ಅವನಿಗೆ ನಮಸ್ಕಾರ ಮಾಡಿ ಅಂಜ ಬ್ಯಾಟಿಗೆ ಹೋಗವ.
ಅಂದು ಏನಾಯ್ತು ಅಂದ್ರೆ ತನ್ನ ಕಿರೀಟ ಬದಲಾದದಕ್ಕೆ ತನ್ನ ಶಬ್ದ ಬದಲಾಗ್ಲಕತ್ತು.
ಅದೇ ಹಂಗ ಬದಲಂದ್ರೆ ಹೆಂಗ?
ನಿನ್ನ ನಮಸ್ಕಾರ ಮಾಡ್ತಿದ್ದ ಅಂದ ನಮಸ್ಕಾರ ಮಾಡಿಲ್ಲ ಅವನಿಗೆ.
ಹಂಗ ಏನಂತಾನ?
ಏ ನನಗೆ ಬ್ಯಾಟಿ ಸಿಗ್ತದ ಹೇಳ ಸಾಧು ಅಂದವ.
ಹಾ, ಹೊಂಟಕ್ಷರ್ಲೇನೆ.
ಹಾ, ಅವ ತಪಸ್ಸರಿ ಕೂತ ನೀವು ಕೂಡ ಯಾಕೆ ಮಾತಾಡ್ತಾನ?
ಅಬ್ಬ. ಹಾ ಹಾ ಹಾ
ಅವ ಸುಮ್ಮನೆ ಕೂತ. ಏ ಮಾತಾಡ್ತಿಲ್ಲ ಅರೇ ಅಂದವ.
ಹಾ ಮತ್ ಹೋದೆ.
ಹಾ, ಮತ್ತ ಕಿರೀಟ ಬದಲಾಗ್ಯದಲ್ಲ.
ಹೌದು ಹೌದು ಹೌದು.
ಅವಾಗ ಅಂದಿವ ಮಾತಾಡಲಿಲ್ಲ. ಹಿಂಗಾದ್ರೆ ಇವ ಮಾತಾಡಿದ್ರೆ ತಳಿ ಅಲ್ಲಿ ಕಾಳಿಂಗ ಸರ್ಪ ಸತ್ತು ಬಿದ್ದಿತ್ತು,
ಸತ್ತು ಬಿದ್ದಿತ್ತು ಬಾಜುಕ.
ಬಾಜುಕು ಬಿದ್ದಿತ್ತು. ಬಾಣಿನಿಂದ ತೋಂಡ ಮಾತಾಡಲಾಗ್ಯಾನ ಮಗ ಅಂತೇಳಿ ಕೊಳ್ಳಾಗ ಹಾಕದ ಸತ್ತ ಅವ.
ಅದು ಬಾಣಿನಿಂದ ಕೈಲೇನೂ ಇಲ್ಲ.
ಕೈಲಿಲ್ಲ, ಬಾಣಿನಿಂದ ಎತ್ತಿ ಅವನು ಕೊಳ್ಳಾಗ ಹಾಕಿ ಹೋಗಿಬಿಟ್ಟ.
ಅವ ಹೆಂಗ್ ಕೂತಾನ ಸಾಧು?
ಅವ ತನ್ನ ಗುರು ಸ್ಥಾನದಲ್ಲಿ ಕೂತ ತಪಾದೊಳಗ.
ಯೋಗ ತಪ್ಪದೊಳಗ ಯಾಕೆ ಕುಂಡ್ರಲಿಲ್ಲ?
ಆ ಋಷಿ ಮಗ ಬಂದ ಅಪ್ಪನ ಪೂಜೆಗೆ.
ಯಾರು ಆ ತಪಸ್ವಿನ ಕೂತು ಋಷಿ ಮಗ.
ಮಗ ಯಾರು ಅಂದ್ರ ಏನು, ಅವನ ಮಗ ಸೃಂಜ ಋಷಿ.
ಅವ ಯಾರು? ಹೌದು.
ಸೃಂಜ ಋಷಿ ಬಂದು ಅಪ್ಪಗ ನೋಡ್ತಾನ, ಕೊಳ್ಳಾಗ ಸತ್ತ ಹಾಕ್ಯಾರ.
ಹಾ ಹಾ ಹಾ
ನಮ್ಮ ಅಪ್ಪ ತಪಸ್ಸರಿ ಕೂತಾನೆ, ಯಾವ ಮಗ ಹಾಕಿರ್ಬೇಕಂತಂದವ.
ಅವನು ಯಾವ ಮಗನೇ ಅಂದ?
ಹಾ, ಮತ್ತೆ ಸುಮ್ ಸುಮ್ಗಿಲ್ಲ ತಪಸ್ಸರಿ ಕೂತಾಗ ಹಾಕ್ಯಾರ ಮಗ ಯಾವ ಹಾಕಿರ್ಬೇಕಂತ ಹೇಳಿ ಅಪ್ಪನ ಕೊಳ್ಳಾನ ಹಾವು ತೆಗದ.
ಹಾ ಹಾ ಹಾ
ಅಪ್ಪನ ಕೊಳ್ಳಾನ ಹಾವು ತೆಗದ ಹಿಂಗ ಹಿಡಿತಾನ ಅದಕ್ಕೆ, ಹಿಂಗ ಹಿಡದ ಹಿಡಿದ ಹಾವಿಗೆ ಹೇಳ್ತಾನ, ನಮ್ಮ ಅಪ್ಪನ ಕೊಳ್ಳಾಗ ಯಾವ ಹಾವು ಹಾಕಿ ಹೋಗ್ಯಾನ, ಏಳು ಹಿಂದಾಗ ಅವನ ಪ್ರಾಣ ತೋಬೇಕಂತ ಹೇಳಿ ಹಾವಿಗೆ ಆಶೀರ್ವಾದ ಮಾಡ್ದ.
ಹಂಗ. ಹಾ ಹಾ ಏನಂತ? ಹಾ ಹಾ ಹಾ
ಸತ್ ಹಾವ ಜಂಗಲ್ದೊಳಗೆ ಹೊಂಟಿ ಹುಡುಕಾಡ್ಕೊತು.
ಹಂಗೆ ಹಂಗೆ ಹೆಡಿ ತೆಗೆದು.
ಹಾ, ಮತ್ತೆ ಹುಡುಕಾಡ್ಕೊತು ಹೊಂಟಿತು.
ಹಾ ಹಾ ಹಾ
ಇದು ಸುದ್ದಿ ಪರಿಚಿತ ಗೊತ್ತಾಯ್ತು.
ಹಾ ಹಾ ಹಾ
ಸತ್ತ ಹಾವ ಋಷಿ ಆಶೀರ್ವಾದ ಆಗ್ಯದ.
ಹೌದು, ಸತ್ತ ಹಾವ ಏಳು ದಿನದಾಗ ನಮಗೆ ಕಡಿಬೇಕಂತ ಹೇಳಿ ಹುಡುಕ್ಲಕತ್ತಾರ.
ಹುಡುಕಲಂತದ ನನಗಿನ್ನು ಬಿಡುದಿಲ್ಲ,
ಋಷಿ ಆಶೀರ್ವಾದ.
ನಾ ಇನ್ನು ಬಡಬಾರ್ದು ಹೇಳಿ ತನ್ನ ರಾಜ್ಯದೊಳಗ ಸಭಾ ಕರೆದ.
ಹಾ ಹಾ ಹಾ
ಸಭಾ ಕರೆದ ಹೇಳ್ತಾನೆ ಸಭಾಕ, ನನಗೆ ಏಳು ಹಿಂದಾಗ ಕಾಳಿಂಗ ಸರ್ಪ ಕಡದ ನನ್ನ ಪ್ರಾಣ ತೊಳೆದನು,
ಏನಂತ? ಹಿಂಗ ಋಷಿ ವಾಕ್ಯ ಹೋಗ್ಯದ.
ಖುಷಿ ಹೋಗಲ್ಲ, ನನಗೆ ಯಾರು ಉಳಿಸ್ತೀರಿ ಅರ್ಧ ರಾಜ್ಯ ಕೊಡ್ತೀನಿ ಅಂತ ಹೇಳ್ದ.
ಹೌದಲ್ಲ? ಏನೋ ಆ ಹಾವು ಕಡುವುದು ಬಿಟ್ಟು ಯಾರು ಉಳಿಸ್ತಿದ್ರಿ?
ನನಗೆ ಅರ್ಧ ರಾಜ್ಯ ನಿಮಗೆ ಕೊಡ್ತ ಅಂದ ಕೂಡಲೇ ಅರ್ಧ ರಾಜ್ಯ ಸಿಗ್ತದ ಅಂತ ಹೇಳಿ ಜನ ಹತ್ತು ಸಾವಿರ ಜನ ಕೂಡ್ತು.
ಹೌದು ಹೌದು. ಹಾ ಹಾ
ಅವಾಗ ಕೂಡ್ತು.
ಕೂಡುವಾಗ ಏನಾಯ್ತು?
ಏನಾಯ್ತಂತೀರಿ?
ಹಾವ ಮನುಷ್ಯನ ರೂಪ ತಗೊಂಡು ಹುಡುಕಲಕತ್ತು.
ಹಾ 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 ಅದಕ್ಕೂ ಯಾರು ಬೇಕಾದ್ರೂ ಬಾಗ್ಲಕ್ ಬರ್ತಿತ್ತು.
ಆಗಲಕ್ಕ ಬರ್ತಿತ್ತು. ಮನುಷ್ಯನ ರೂಪ ತಗೊಂಡು ಪರೀಕ್ಷಿತ ಹುಡುಕುತ್ತಿತ್ತು. ಈ ಸುದ್ದಿ ಕೇಳಿ ಒಬ್ಬ ಬ್ರಾಹ್ಮಣನು ಹೊಂಟಿದ್ದ.
ಎಲ್ಲಿ ಹೊಂಟಿದ್ದವ?
ಹಾವು ಕಡಿತದ ಪರೀಕ್ಷಿತಗ ಅರ್ಧ ರಾಜಿ ಕೊಡ್ತಾರ ಅವನಿಗೆ ಉಳಿಸಿದ್ರ.
ಹಾ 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 ಹಾ
ಆ ಇಸ ಇಳಿಸಿನ ಅರ್ಧ ರಾಜಿ ತಗೋಬೇಕಂತೇಳಿ ಒಬ್ಬ ಬ್ರಾಹ್ಮಣನು ಹೊಂಟಿದ್ದ.
ಅಂದ್ರ ಅಷ್ಟು ಶಾಣೆ ಇದ್ದೇನ್ರಿ ಅವ?
ಹಾ, ನಮ್ ದಾದಾವ್ರು ಆಗಾರ ರೊಕ್ಕ ಕೊಟ್ಟಾರ ಗೊತ್ತಲ್ಲ ನಿನ್ಗೆ ಐದ್ನೂರು.
ಹಾ, ಗೊತ್ತದಲ್ರಿ.
ಹಾ, ಅಂತ ಬ್ರಾಹ್ಮಣರಲ್ಲಿ ಶಕ್ತಿ ಇವನು ಹೊಂಟಿದ್ದ. ಆ ಸರ್ಪನು ಮನುಷ್ಯರ ರೂಪ ತೊಟ್ಟ ಬತ್ತು ಇಬ್ಬರಿಗೆ ಹಾಗೆ ಭೇಟಿ ಆಯ್ತು.
ಹೌದು ಹೌದು ಹೌದು.
ಅವಾಗ ಕೇಳಿದ ಬ್ರಾಹ್ಮಣಗ, ನೀ ಯಾರು ಒತ್ತ ಕೇಳಿದ ಕಾಳಿಂಗ ಸರ್ಪ.
ಹಾ ಹಾ
ಅವಾಗ ನೀ ಯಾರು?
ಹಾ
ನಾ ಬ್ರಾಹ್ಮಣಿದ್ದ, ಪರೀಕ್ಷಿತ ರಾಜಾಗ ಕಾಳಿಂಗ ಸರ್ಪ ಕಡಿತದ, ಅದು ಉಳಿಸಿ ಅರ್ಧ ರಾಜ್ಯ ತೊಳಕೊಂತಿದಂತ ಹೇಳಿದೆವ ಬ್ರಾಹ್ಮಣ.
ಹೌದು ಹೌದು. ಹಾ ಹಾ ಹಾ
ಅವಂದ ಕಾಳಿಂಗ ಸರ್ಪ ನಾನೇ ಇದ್ದ, ನಂದು ನಿಂದು ಇಲ್ಲೇ ಆಗಲಿ ಇದ್ದಂದ.
ಹಾ ನಂದು ನಿಂದು ಟೆಕ್ನಿಕಲ್ ಇಲ್ಲಿ
ಇಲ್ಲೇ ಆಗಲಿ ಮುಂದೆ ಪರೀಕ್ಷಿತ ಕಡಿದ ಮುಂದೆ ದಿನ ಮೂರು ದಿನ
ನೋಡು, ನಿನ್ನ ವಿದ್ಯೆ ಎಟ್ಟದ.
ಇಲ್ಲೇ ಆಗಲಿ ಅಂದ. ಆಗಲಿ ಅಂದ ಅವರು ಬ್ರಾಹ್ಮಣರು. ಆಗಾಗ ಹೇಳಿದ್ರೆ ನಿನಗೆ ಪರಬ್ರಹ್ಮನಲ್ಲಿ ಆಚಾರ ವಿಚಾರ ಯಾವ ತಿಳಿದಾನ ಅವ ಬ್ರಾಹ್ಮಣ.
ಏನಂತ? ಹಾ ಹಾ ಹಾ
ಅವಾಗ ಹೇಳ್ತಾರೆ ಕಡಿ ಅಂದವ.
ಹೌದು.
ಅಲ್ಲಿ ಒಂದು ದೊಡ್ಡ ಆಲದ ಗಿಡ ಇತ್ತು.
ಹಾ
ಆಲದ ಗಿಡಕ್ಕೆ ಎಷ್ಟೋ ಮಂದಿ ಋಷಿಗಳು ಕಾಲ ಮ್ಯಾಲ ಮಾಡಿ ತಳದ ಚಂದ ಮಾಡಿ ತಪಸ್ಸರಿ ಮಾಡ್ತಿರು ಗಿಡದಾಗ.
ಆ ಗಿಡದಾಗ ಮಂಗ್ಯಾನ ಏನಂತ?
ಅವಾಗ ಹೇಳ್ತಾನವ ಕಾಳಿಂಗ ಸರ್ಪ, ಈ ಆಲದ ಗಿಡಕ್ಕೆ ಬೇರಿಗೆ ನಾ ಕಡಿತೇನೆ, ಈ ಆಲದ ಗಿಡ ಸುಟ್ಟ ಬೂದಿಯಾಗಿ ಬೀಳ್ತದ, ನಿನ್ನ ಕುಬಿಯದಲ್ಲಿ ಅವಶ್ಯಕಂದ.
ಹಾ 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 ಹೌದಲ್ಲ.
ಅವಾಗ ಕಾಳಿಂಗ ಸರ್ಪ ಆಲದ ಬೇರಿಗೆ ಹೋಗಿ ಕಚ್ಚತು,
ಹಾ ಹಾ ಏನಾಯ್ತ್ರಿ?
ಗಿಡ ಸುಟ್ಟ ಬೂದಿಯಾಗಿ ಢಿಗ್ಗಿಯಾಗಿ ಬಿತ್ತು,
ಇಡೀ ಗಿಡ ಸುಟ್ಟು ಬೂದಿಯಾಗಿ ಬಿತ್ತ.
ಬೂದಿಯಾಗಿ ಬಿತ್ತು.
ಹಾ ಹಾ ಏನಂತ?
ಅವಾಗ ಬ್ರಾಹ್ಮಣರಿಗೆ ಹೇಳ್ತಾನೆ, ನಿನ್ನ ಕುಬಿ ಇದ್ದರೆ ಈ ಗಿಡ ಸಿಗಸಂದ.
ಹೌದು ಹೌದು.
ಆ ಬೂದಿ ಎಲ್ಲ ಗೋಳ ಮಾಡಿ ತನ್ನ ಮಂತ್ರ ಹೋದ್ರೆ ಹೆಂಗಿದ್ದ ಆಲದ ಮರ ಸಿಗುತ್ತ ಹಂಗೇನಿತ್ತು.
ದೊಡ್ಡ ಶಾಣೆ ದೇವರು ಮಹಾರಾಜ.
ಅವಾಗ ಕಾಳಿಂಗ ಸರ್ಪ ಅದಕ್ಕಲ್ಲಿ ಅವರಿಗೆ ಬ್ರಾಹ್ಮಣರು ಅಂತಾರೆ, ಎಲ್ಲರಿಗೂ ಎಲ್ಲಕ್ಕ ಬರುದಿಲ್ಲ.
ಇಲ್ಲಿ ಕೇಳ್ರಿ, ನಮ್ಮಲ್ಲಿ ಒಬ್ರು ಬೊಮ್ಮಾಯಿ ಸಾಹೇಬ್ರ ಅವ್ರ ಮನೆ ಇರ್ತಾವಿಲ್ಲಲ್ಲ?
ಹಾ, ಇಲ್ಲ ಅವರೇನು ಇರ್ತಾವ, ನೀವು ನೋಡಿಲ್ಲ, ಅವರು ತೋರಿಸ್ತಾರೆ.
ಇಲ್ಲ, ಇರ್ತಾವ್ರಿ. ಹಾ ಹಾ
ಅವಾಗ ಹೇಳ್ತಾನವ ಕಾಳಿಂಗ ಸರ್ಪ ಶರಣಾಗ್ಯದ ಬ್ರಾಹ್ಮಣರಿಗೆ.
ಏನಂತ? ಹೌದು
ಯಪ್ಪಾ ನೀ ಬಹಳ ಶ್ರೇಷ್ಠ, ನನ್ನ ವಚನ ತಪ್ಪು ಕೊಡಬೇಡ, ನೀ ತಪ್ಪಿಸ್ತಿ, ಅರ್ಧ ರಾಜ್ಯ ಈ ಹುತ್ತಿನೊಳಗೆ ನೀನು ಕೊಡ್ತಾರೆ, ಈ ಹುತ್ತಿನೊಳಗೆ ಅರ್ಧ ರಾಜ್ಯ ಸಿಗಂತ ಶಕ್ತಿ ಅದ, ಇದರಲ್ಲಿ ಕೈ ಹಾಕು, ನಿನಗೆ ಅರ್ಧ ರಾಜ್ಯ ಸಿಗ್ತದ, ಪರೀಕ್ಷಿತನ ರಾಜ್ಯ ಅಟ್ಟದ ಇಲ್ಲರಾಗ ಸಿಗ್ತದ.
ಹೌದು. ಹಾ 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 ಈ ಹುತ್ತನಾಗೆ ಹಾ,
ಹೌದು, ಅವಾಗ ಒಬ್ಬ ಬ್ರಾಹ್ಮಣನ ಹಚ್ಚಿ ಆ ಹುತ್ತಿನೊಳಗಿನ ಅಸ್ಥಿ ತೆಗೆದು ಕೊಡ್ತದ ಕಾಳಿಂಗ ಸರ್ಪ.
ಹೊತ್ತಿನಾಗ ಆಸ್ತಿ ಇತ್ರಿ.
ಆ ಮತ್ತೆ ಏಳು ಹಂಡೆ ಇದ್ದು
ಹಾ, ಹಂಡೆ ಎದುರು.
ಎದುರತಿ ಗಡಿಗಳ ಮಣ್ಣಿದಲ್ಲ, ಬಂಗಾರ ದುರ್ಗ ತುಂಬುದ್ದು.
ಹಾ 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 ಹಾ.
ಇವು ಎರಡೂ ವೈರಿ ಖರೆ ನನಗ ಪ್ರಚಿತಗ ಕಡಿತೀನಿ, ಅಲ್ಲಿಗೆ ನೀ ಬರಬಾರದು.
ಋಷಿ ವಾಕ್ಯಕ್ಕೆ ಹುಷಿ ಹೋಗು ಕೊಡಬೇಡ.
ಅಲ್ಲಿ ಇದು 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 ಐಶ್ವರ್ಯ ತಗೊಂಡು ಹೋಗು, ಅಲ್ಲಿಗೆ ಬರಬಾರ ಅಂತ ಹೇಳಿ ಅಲ್ಲಿಗೆ ಹೋಗ್ತಾನೆ.
ಹೌದಲ್ಲ?
ಎಲ್ಲಿ ಅಲ್ಲಿ ಏನ್ ಮಾಡಿರು ನೀ ಕಡಿಲಾರ್ದಂಗ ನೀರಿನ ಕೊಂಡ ಮಾಡಿ ನೀರಿನ ಕೊಂಡದೊಳಗೆ ಒಂದು ಕಾಂಜಿನ ಕಂಬ ಎಬ್ಸಿರು.
ಪರೀಕ್ಷಿತ ರಾಜಾಗ. ಹಾ ಹಾ, ಕಾಲಂ ಎಬ್ಸದಂಗ.
ಕಾಲ ಎಬ್ಸದ ಕಾಂಜಿನ ಕಂಬ ಎಬ್ಸಿ ಮ್ಯಾಗ ಮಂಟಪ ಕಟ್ಟಿರು ಕಾಜಿಂದು.
ಅದು ಕನ್ಸಿದ್ದಿ.
ಅದರ ಒಳಗೆ ಪ್ರಕ್ಷಿತಿಗಿಟ್ಟಿರು. ಹಜಾರ ಹಜಾರ ಮಂದಿ ಜನ ಕಾವಲು ಕೂತಿತ್ತು.
ಸುತ್ತುವರಿ ಎಲ್ಲ ಕಾವಲ.
ಎಲ್ಲ ಊಟಕ್ಕೆ ಪರೀಕ್ಷೆ ಮಾಡಿ ಕೊಡ್ತಿರು. ಅವಾಗ ಆರು ದಿನ ಮುಗಿತ್ತು, ಏಳನೇ ದಿನ ಚಾಲು ಆಯ್ತು.
ಹೌದಲ್ಲ?
ಅವಾಗ ಒಬ್ಬಾಕಿ ಹೆಣ್ಣು ಮಗಳು ಬಾರಿಕಾಯಿ ಮಾಡ್ಕೊತ ಬರ್ತಾಳ ಆ ಜಾಗಿ.
ತಲೆ ಮೇಲೆ ಬುಟ್ಟಿ ಹೊತ್ಕೊಂಡು
ಅವಾಗ ಕಾಂಜಿನ ಕಂಬದೊಳಗೆ ಕೂತ್ ಹೇಳ್ತಾನೆ, ಪರೀಕ್ಷಿತ ನನಗಿಂದ ಬಾರಿಕಾಯಿ ತಿನ್ನಂಗಾಗ್ಯದ,
ಆ ಕಾಂಜಿನ ಕಮರ ನೋಡ್ದಂಗ ಕಾಣಿಸ್ತಾನ.
ಬಾರಿಕಾಯಿ ನನಗೆ ಕೂಡ್ರಿ ಅಂದ. ಹೆಣ್ಮಗಳ ಬುಟ್ಟಿ ಒಳಗಿನ ಬಾರಿಕಾಯಿ ತೋಂದು ಅವನಿಗೆ ಎಲ್ಲಾರು ಪರೀಕ್ಷೆ ಮಾಡಿ ಮ್ಯಾಲ ಕೊಡ್ತಾರ ಕಾಂಜಿನ ಕಂಬದೊಳಗೆ.
ಹಾ ಹಾ.
ಅವಾಗ ಪರೀಕ್ಷಿತ ಕೈಯಾಗ ಬಾರಿಕಾಯಿ ಹೋದಾಕ ಒಡದ ತಿನ್ಬೇಕಂತ ಹೇಳಿ ಒಳಗ ಒಡದ ಬಾರಿಕಾಯಿ ಆ ಮಂಟಪದೊಳಗೆ ಒಡೆದ ಆ ಬಾರಿಕಾಯಿ ಒಳಗೆ ಕೂದಲಂತ ಸಣ್ಣ ಹುಳ ಕ್ರಿಮಿ ಕಾಣಿಸ್ತು, ಕ್ರಿಮಿ ಕಾಣಿಸ್ತು.
ಆ ಮಂಟಪದಾಗ ಗೊತ್ತು. ಸಣ್ಣ ಕ್ರಿಮಿ. ಹಾ ಹಾ.
ಆ ಕ್ರಿಮಿ ಏನಂದ ಪರೀಕ್ಷಿತ ರಾಜ, ಯಪ್ಪ ಕಾಳಿಂಗ ಸರ್ಪ ಅಂದ.
ಏನಂತಾನ?
ಇಟ್ಟೆತ್ತರ ಹೆಡಿಯಾಗಿ ಹೆಡಿ ತೆಗೆದ ಅಲ್ಲೇ ಕಚ್ಚಿ ಬಿಡ್ತು, ಕಾಂಜಿನ ಕಂಬ ಸುಟ್ಟ ನೆಲಕ್ಕೆ ಬಿತ್ತು.
ನೋಡಿ ಪ್ರೀತಿ ಸಾಧಕಿನ್ನ
ಹಂಗ ಅಲ್ಲಿ ಗೀತಾ ಪಾರಾಯಣ ಹಚ್ಚಿ ಜಗತ್ತಿನದೊಳಗ
ಶ್ರವಣ ಕೇಳಿ ಕೇಳಿ
ಮೋಕ್ಷಕ್ಕೋದ. ಈಗ ಸತ್ತವ್ರ ಮುಂದೆ ಭಜನಾ ಹಚ್ತೀರಿ ನೀವು,
ಹಸ್ತಾರಲ್ಲ,
ಸತ್ತವ್ರ ಮುಂದೆ ಹಚ್ತೀರಿ ಭಜನಾ
ಭಜನನು ಹಸ್ತಾರ. ಈಗ ಥೊಡೆ ಬಂದು ನಿಮ್ಮ ಮಾತು ಹಚ್ಚಲಕತ್ತಾರ.
ಎಲ್ಲಿ?
ಹಾ,
ಇದು ಯಾಕೆ ಹಚ್ಚತಾರ?
ಯಾಕ?
ಅಲ್ಲಿ ಅಲ್ಲಿ ಹಿಂದೆ ಸತ್ತವ್ರ ಮುಂದ ಎಂದ ಭಜನಾ ಹಚ್ಚುವುದು ಕಾರ್ಯ ಆಯ್ತು ಅಂದ್ರೆ ಪರೀಕ್ಷಿತನಿಂದ ಆಯ್ತು.
ಹಾ ಹಾ ಹಾ.
ಯಾಕಂದ್ರೆ ಕಾಂಜಿನ ಕಂಬದೊಳಗಿಂದ ಸತ್ತ ನೆಲಕ್ಕೆ ಬಿದ್ದ, ಅಲ್ಲಿ ಅಲ್ಲಿ ಗೀತಾ ಪಾರಾಯಣ ಹಚ್ಚಿ
ಅಲ್ಲಿ ಅದನ್ನ ಕೇಳಿ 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 ಪರೀಕ್ಷಿತ್ ರಾಜ ಮೋಕ್ಷ ಕಂಡ.
ಹೋಗಲಿ ಅಂತ ಹೇಳಿ ಅಲ್ಲಿ ಗೀತಾ ಪಾರಾಯಣ ಹಚ್ಚಿದ್ರು. ಅದಕ್ಕೆ ಸತ್ತವ್ರ ಮುಂದೆ ಭಜನಾ ಅಲ್ಲಿ ಹಿಂದೆ ಸ್ಟಾರ್ಟ್ ಆಗ್ಯವೆ. ಅವರು ಪುಣ್ಯದವ್ರು ಇದ್ರಂದ್ರೆ ಶಿವನಾಮ ಕೇಳಿ ಇವರಿಗೆ ಮೋಕ್ಷ ಸಿಗಲಿ ಅಂತ ಹೇಳಿ ಅಲ್ಲಿಂದ ಸತ್ತವ್ರ ಮುಂದೆ ಭಜನೆ ಕೀರ್ತನೆ ನಡೀತಾರೆ.
ಆ ಮಾತು ಹೇಳು ಸಲುವಾಗಿ ಹೆಂಗ ಹೆಂಗ
ಅದಕ್ಕೆ ನಿಮಗೆ ಹೇಳುದು ಹೇಳಿ ನೋಡ.
ಕಾಳಿಂಗ ಸರ್ಪ ಬಂದರ ಕೇಳಿ ಬಾರಿ ಹಣ್ಣಿನಾಗ. ಪರೀಕ್ಷಿತ ರಾಜಗ ಕಚ್ಚಲು ಹೋಗಿ ಗಾಜಿನ ಕಂಬದಾಗ.
ಗೀತಾ ಪಾರಾಯಣ ಹಚ್ಚಿ ಶ್ರವಣ ಭಕ್ತಿ ಮಾಡಿಲ್ಲ ಮೋಕ್ಷ ಪರೀಕ್ಷಿತ. ಯಾರು ಮಾಡ್ತಿದ್ದೋ ಮೂರು ಲೋಕದಾಗ. ಸತ್ಯವಾದ ಕಟ್ಗೆ ಕಡಿಯು ಗೇರನ ಗಿಡದಾಗ. ಸತ್ತಗನದ ಬರಲಿ ಪಡೆದಾಳ ಸಾವಿತ್ರಿ ನವಿತ ಜಗದಾಗ. ಕಲ್ಲಾಗಿ ಬಿದ್ದಾರ ಕಟಾರದಾಗ. ಶ್ರೀರಾಮಚಂದ್ರನ ಪಾದ ಸ್ಪರ್ಶದಿಂದ ಎದ್ದು.
ಗುರು ನಮಗ. ತುಕಾರಾಮ ಕವಿ ಬರೆದು ಹೇಳ್ಯಾರ ಹರಮ ಬಾರಣ.